ಸಾವಿರಾರು ವರ್ಷಗಳ ಇತಿಹಾಸ ಮತ್ತು ಪರಂಪರೆಯನ್ನು ಹೊಂದಿರುವ ಚಿಕ್ಕಮಗಳೂರು ತಾಲೂಕಿನ ಶ್ರೀ ಗುರು ಇನಾಮ್ ದತ್ತಾತ್ರೇಯ ಬಾಬಾ ಬುಡಾನ್ ದರ್ಗಾದಲ್ಲಿ ಸೂಫಿ ಧಾರ್ಮಿಕ ಆಚರಣೆಯಾದ ರೊಟ್ಟಿ ಬಾಜಿ ಫಾತೀಹವನ್ನು ಶ್ರದ್ಧಾ ಭಕ್ತಿಯಿಂದ ಆಚರಿಸಲಾಯಿತು Sallallahu ala Muhammad, Sallallahu alaihi wasallam. Sallallahu ala.

ಈ ಸಂಪ್ರದಾಯವು ಸುಮಾರು ಎರಡು ಸಾವಿರ ವರ್ಷಗಳ ಹಿಂದೆ ಇದನ್ನು ಆರಂಭಿಸಿದ ಮಾಮಾ ಜಿಗ್ನಿ ಅವರ ಸ್ಮರಣಾರ್ಥವಾಗಿ ಶತಮಾನಗಳಿಂದ ನಡೆದುಕೊಂಡು ಬಂದಿದೆ ಜಿಗ್ನಿಯವರು ತಯಾರಿಸಿದ ರೊಟ್ಟಿ ಮತ್ತು ಬಾಜಿಯನ್ನು ದರ್ಗಾಕ್ಕೆ ಆಗಮಿಸುತ್ತಿದ್ದ ಫಕೀರರು ಮತ್ತು ಭಕ್ತರಿಗೆ ಹಂಚುತ್ತಿದ್ದರು ಈ ಅನನ್ಯ ಪರಂಪರೆಯನ್ನ ಇಂದಿಗೂ ಸಯ್ಯದ್ ಬುಡೆನ್ ಅವರ ವಂಶಸ್ಥರು ಮುಂದುವರಿಸಿಕೊಂಡು ಬಂದಿದ್ದಾರೆ ಆಚರಣೆಯ ಭಾಗವಾಗಿ ಶಾಖಾದ್ರಿ ವಂಶಸ್ಥರು ಐಡಿ ಪೀಠದ ಆವರಣದಲ್ಲಿರುವ ಗೋರಿಗಳಿಗೆ ಪ್ರಾರ್ಥನೆ ಸಲ್ಲಿಸಿ ದಾದಾಫಿರ್ ಪಾದಕ್ಕೆ ದರ್ಶನ ಪಡೆದು ತಮ್ಮ ಪೂರ್ವಜರಿಗೆ ಪ್ರಾರ್ಥನೆ ಸಲ್ಲಿಸಿದರು ನಮ್ಮ ಕಡೆಯಿಂದ ನಾವು ಇದು ಒಂದು ಪದ್ಧತಿ ಇಲ್ಲಿ ನಾವು ಗುಹೆ ಒಳಗಡೆ ಇಳಿಯುವಾಗ ಲೆಫ್ಟ್ ಸೈಡ್ ಅಲ್ಲಿ ಒಂದು ಮಾಮಾಜಿಗ್ನಿಯ ಮೈಸೂರು ಗೆಸೆಟ್ ಅಂತ ಇದೆ ಅದು ಆಲ್ರೆಡಿ ನೈನ್ಟೀನ್ ಥರ್ಟಿಯ ಗೆಸೆಟ್ ಅಲ್ಲಿ ಅದು ಮಹ ಮಾಮಾಜಿಗಿನಿಯ ಮಹಬ ಏನು ಮಾಡ್ತಿದ್ರು ಅಂದರೆ ಆವಾಗ ಭಕ್ತರು ಬರ್ತಿದ್ರು ಮತ್ತು ಅವರು ಏನು ಬರ್ತಿದ್ರು ಅವ್ರಿಗೆ ಒಂದು ರೊಟ್ಟಿ ಹಂಚ್ತಾ ಆ ಅದೇ ಹೆಸರಲ್ಲಿ ನಾವೇನು ಮಾಡ್ತೀವಿ ಇವತ್ತು ರೊಟ್ಟಿ ಬಾಜಿ ಹಂಚೋಕ್ಕೆ ಒಂದು ಒಂದು ಯಾಸ್ ಇಟ್ಕೊಂಡಿದ್ದೀವಿ ಅದೇ ಅಂಗವಾಗಿ ನಾವು ಇವತ್ತು ಒಳಗಡೆ ಹೋಗಿ ದರ್ಶನ ಕೂಡ ಹಲವು ನಮ್ಮ ಹಳೆ ಏನು ಕಲ್ಮ ಇದೆ ಅಲ್ಲಿ ಒಂದು ಪವಿತ್ರವಾದ ಕಲ್ಮ ತಯ್ಯಬ್ ಅಲ್ಲಿ ದ್ವಾರದಲ್ಲಿ ಇದೆ ಅಲ್ಲಿ ಅದು ಬೆಳ್ಳಿರಿಯ ದ್ವಾರ ಇದೆಯಲ್ಲ ಅದರಲ್ಲಿ ನಂತರ ಅಲ್ಲಿ ನಮ್ಮ ಪೀಠ ಪೀಠ ಅಂದರೆ ಅದು ಟೋಮ್ ಅಂತ ಹೇಳ್ತೀವಿ ಅದು ದಾದಾ ಹಯಾಫ್ ಮೀರ್ ಖಲಂದರ್ ಅವರ ಅವ್ರು ಕೂತಿರುವ ತಪಸ್ಸೆ ಮಾಡಿರುವ ಚಿಲ್ಲ ಹಾಗೂ ಪೀಠ ಅದು ನಂತರ ಇಲ್ಲಿ ಲೆಫ್ಟ್ ಸೈಡಲ್ಲಿ ನಾಲ್ಕು ಮಜಾರ್ಗಳಿತ್ತು ಅದು ಮಜಾರ್ ಗೋರಿಗಳನ್ನು ದರ್ಶನ ಮಾಡಿದ್ವಿ ನಂತರ ಲೆಫ್ಟ್ ಸೈಡಲ್ಲಿ ಮಾಮಾಜಿಗ್ನಿಯ ಪೀಠದಲ್ಲಿ ನಾವು ಫಾತೆ ಓದಿ ಅಲ್ಲಿ ಕೂಡ ದರ್ಶನ ಮಾಡ್ಕೊಂಡು ನಂತರ ಹೊರಗಡೆ ಬಂದು ಹಲವು ನಮ್ಮ ಪೂರ್ವಜರು ಹಾಗೂ ಹಿರಿಯವರ ಏನಲ್ಲಿ ಇಲ್ಲಿ ಖಬ್ರಸ್ತಾನಲ್ಲಿ ಗೋರಿಗಳಿತ್ತು ಅದು ಕೂಡ ದರ್ಶನ ಮಾಡ್ಕೊಂಡು ನಂತರ ಅಲ್ಲಿ ಒಳಗಡೆ ಕಾಫಿ ಗೋರಿ ಜಮಾಲುಲ್ಲಾ ಮೊಹುರಿಬಿ ಹಾಗೂ ಮಶ್ರಿಕೆ ಅಂತ ಏನು ಎರಡು ಗೋರಿಗಳಿದೆ ಅಲ್ಲಿ ಕೂಡ ನಾವು ದರ್ಶನ ಮಾಡ್ಕೊಂಡು ಇವತ್ತು ಇಲ್ಲಿ ರೋಟಿ ಬಾಜಿ ಪ್ರಸಾದವನ್ನು ಹಂಚ್ತಿದ್ದೀವಿ ಇದರಲ್ಲಿ ನಮಗೆ ಕೆಲವು ಸವಲತ್ತು ಮಾಡಿಕೊಟ್ರು ಅಧಿಕಾರಿಗಳು ಆದರೆ ಕೆಲವು ಏನಂದರೆ ಒಳಗಡೆ ಪವರ್ ಕಟ್ ಇಲ್ಲ ನಂತರ ಅಲ್ಲಿ ಜನ್ರೇಟ್ರ್ ಇದ್ರೂ ಕೂಡ ಜನ್ರೇಟ್ರ್ ಇಲ್ಲ ನಾವು ಬರ್ತಿದ್ದೀವಿ ಅಂದ ಮೇಲೇ ಈ ಥರ ಏನಾದರೆ ಜನ್ರೇಟ್ರು ಪವರ್ಲೆಸ್ ಪವರ್ ಕಟ್ ಮಾಡಿ ಇಟ್ಟಿದ್ದಾರ ಏನಂತ ನಮಗೆ ಸಂಶಯ ಇದೆ ಅದು ಇನ್ವೆಸ್ಟಿ ಕೂಡ ಆಗಬೇಕು ನಂತರ ಎಕ್ಸಿಕ್ಯೂಟಿವ್ ಆಫೀಸರ್ ಅಂದಮೇಲೆ ಅವರು ಎಲ್ಲರ ಪರವಾಗಿ ಕೆಲಸ ಮಾಡಬೇಕು ಅವರು ಕಾನೂನು ಏನು ಹೇಳುತ್ತೆ ನಂತರ ಸಂವಿಧಾನ ಏನುತ್ತೆ ನಂತರ ಗೌರ್ಮೆಂಟ್ ಸರ್ಕಾರದ ಆದೇಶ ಆದೇಶ ಏನಿದೆ ಆ ಪ್ರಕಾರ ಅವರು ಕೆಲಸ ಮಾಡಬೇಕಾಗುತ್ತೆ ಆದರೆ ಇವ್ರು ಏನು ಗೊತ್ತಾ ಒಂದೇ ಒಂದು ಪರವಾಗಿ ಒಂದು ವರ್ಗಕ್ಕೋಸ್ಕರ ಮಾತ್ರ ಕೆಲಸ ಮಾಡ್ತಿದ್ರೆ ನಮಗೆ ಒಂದು ಅನುಮಾನ ಬರ್ತಾ ಇದೆ ನಂತರ ಯಾಕೆ ಏನಕ್ಕೋಸ್ಕರ ಅಂದ್ರೆ ಬೇರೆಯವರು ಏನಾದರೆ ಬಂದರೆ ಅವ್ರಿಗೆ ಎಲ್ಲ ಸವಲತ್ತು ಮಾಡಿಕೊಡ್ತಾರೆ ಇಲ್ಲಿ ಏನಂದ್ರೆ ನಾವು ಏನು ನಾವು ಫಾತಿಯ ಓದೋವಾಗ ಮಧ್ಯ ಮಧ್ಯ ಇಲ್ಲಿ ಅವಾಯ್ಡ್ ಮಾಡೋದು ಇದೆಲ್ಲ ಏನು ಗೊತ್ತಾ ಇವರು ಆರ್ಟಿಕಲ್ ಟ್ವೆಂಟಿ ಫೈವ್ ನಮಗೆ ಸಂವಿಧಾನವನ್ನು ಹಾಕ್ಕೊಟ್ಟಿದೆ ಅದರಿಂದ ಉಲ್ಲಂಘನೆ ಮಾಡಿಸೋಕ್ಕೋಸ್ಕರ ಇವರು ಪ್ರಯತ್ನ ಪಡ್ತಿದ್ದಾರೆ ಇವ್ರು ಏನಂದ್ರೆ ಯಾವಾಗ ಯಾವಾಗಲೂ ಕೂಡ ನಾವು ಒಂದು ಭಕ್ತಿಯಿಂದ ಬರುವಾಗ ದರ್ಗಾ ಒಳಗಡೆ ಏನು ಫಾತಿಯ ಓದ್ತಿರ್ತೀವಿ ಅವಾಗ ಯಾರು ಕೂಡ ಅವಾಯ್ಡ್ ಮಾಡಬಾರ್ದು ಯಾರು ಅವ್ರಿಗೆ ಫೇತ್ ಇದೆಯಲ್ಲ ಅವ್ರ ಅಲ್ಲಿ ಕೂಡ ತಡೆ ಮಾಡಬಾರ್ದು ಅದಕ್ಕೋಸ್ಕರ ನಾವು ಒಂದು ಹಿರಿಯ ಅಧಿಕಾರಿಗಳು ಏನಿದ್ದಾರೆ ಡಿ ಸಿ ಅವರು ಇದ್ದಾರೆ ನಂತರ ಕಮಿಷನರ್ ಅವರು ಇದ್ದಾರೆ ಇದು ನಮಗೆ ಏನು ಇಲ್ಲಿ ನಾವು ಎನಿ ಟೈಮ್ ನಾವು ಮಾತ್ಯ ಏನು ಮಾಡ್ತಿದೀವಿ ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಕೇಳ್ತೀವಿ ಇವತ್ತು ಈ ರಾಜ್ಯದಲ್ಲಿ ಸ್ವಾಮಿಗಳೇ ಹಿಂದೂ ಮುಸಲ್ಮಾನರನ್ನು ಎತ್ತು ಕಟ್ಟದ್ ಬಿಟ್ಟು ಏನು ಅವರವರ ಭಕ್ತಿಯಿಂದ ಅವರವರ ದರ್ಗದಲ್ಲಿ ಅವರವರ ಮಸೀದಿಯಲ್ಲಿ ಅವರವರ ದೇವಸ್ಥಾನದಲ್ಲಿ ಒಳ್ಳೆ ರೀತಿಯ ಅವರವರ ಭಕ್ತಿ ಮಾಡಲಿಕ್ಕೆ ಕೊಡಿ ಏನೋ ಒಂದು ನಮ್ಮ ರಾಜ್ಯಕ್ಕೆ ನಮ್ಮ ದೇಶಕ್ಕೆ ಅಂತ ಹೇಳ್ಬಿಟ್ಟು ಏನೊಂದು ನಾವು ಪ್ರಾರ್ಥನೆ ಫಾತೇಹ ಅಂತ ಮಾಡ್ತೀವೋ ಇದನ್ನು ಬೇರೆ ರೀತಿಯಲ್ಲಿ ತಿಳ್ಕೊಂಡು ಬೇರೆ ರೀತಿ ತಿರುಚಿ ತಿರ್ಸ್ತಾರೆ ದಯವಿಟ್ಟು ಈ ನನ್ನ ಸರ್ಕಾರದಲ್ಲಿ ಮನವಿ ಏನಂತ ಅಂದರೆ ಏನು ನಮ್ಮ ಪೂರ್ವಜರ ಸೊತ್ತಿತ್ತೋ ಅದು ಯಾವ್ಯಾವ ರೀತಿ ಹಿಂದಿನ ದಿನಗಳಲ್ಲಿ ನಡ್ಕೊಂಡು ಬರ್ತಾ ಆ ರೀತಿ ನಮಗೆ ದಯವಿಟ್ಟು ಮಾಡಿಕೊಡಿ ಇಲ್ಲದಿದ್ದಲ್ಲಿ ಇಡೀ ಇಡೀ ಸಮುದಾಯ ಏನು ನಮ್ಮ ಕಮ್ಯುನಿಟಿ ಅವರೆಲ್ಲ ಬಂದು ಸೇರ್ಕೊಂಡು ಮಾತಾಡಬೇಕಾಗುತ್ತೆ ಪುರಾತನ ಕಾಲದಿಂದ ನಡೆಸ್ಕೊಂಡು ಬರುತ್ತಿರುವಂಥ ರೋಟಿ ಬಾಜಿ ಅಂತ ಒಂದು ಸಾಂಪ್ರದಾಯಿಕವಾದಂತಹ ಒಂದು ಕಾರ್ಯಕ್ರಮವನ್ನು ಇವತ್ತು ನಾವೆಲ್ಲರೂ ಹಮ್ಮಿಕೊಂಡಿದ್ದೀವಿ ಇನ್ಶಾ ಅಲ್ಲ ಅಂತ ಏನೇ ಕೇಳ್ತೀನಿ ಅಂತಂದ್ರೆ ನನ್ನ ಅಲ್ಲನನ್ನು ನಾನು ಮುಂದುವರಿಸ್ಕೊಂಡು ಅಲ್ಲನನ್ನು ನೆನೆಸ್ಕೊಂಡು ನಾನು ಕೇಳ್ತಾ ಇರುವಂಥದ್ದು ಒಂದು ಒಳ್ಳೆ ಖುಷಿಯಿಂದ ನಡೆಸ್ಕೊಂಡು ಬಂದರು ಎಲ್ಲನೂ ಓಕೆ ಅನಿಸ್ತಾ ಇದ್ದೆ ಆದರೆ ಕೊನೆಗೆ ಅಧಿಕಾರಿಗಳು ಮಾತಾಡುವ ರೀತಿ ಮಾತಾಡುವ ಆ ಒಂದು ವಿಚಾರಗಳನ್ನು ಏನು ಹೇಳಬೇಕು ಅಂತ ಅರ್ಥ ಆಗ್ತಿಲ್ಲ ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂತಂದರೆ ಒಂದು ಪಂಗಡಕ್ಕೋಸ್ಕರ ಇದು ಮಾಡಿಲ್ಲ ಇಲ್ಲಿ ಜಾತಿ ಮತ ಭೇದ ಯಾವುದು ಇಲ್ಲಿ ಇಲ್ಲ ನಾವು ಬರ್ತೀವಿ ನಾವು ಏನಿದೆ ಪ್ರೇಯರ್ ಮಾಡ್ಕೊಳ್ತೀವಿ ನಾವು ಹೋಗ್ತೀವಿ ಅವ್ರು ಬರ್ತಾರೆ ಪ್ರೇಯರ್ ಮಾಡ್ಕೊಳ್ತಾರೆ ಹೋಗ್ತಾರೆ ಆದರೆ ಅದಕ್ಕೆ ಏನಕ್ಕೆ ಈ ಅಧಿಕಾರಿಗಳ ಅಡ್ಡ ಬರ್ತಾ ಇದ್ದಾರೆ ನಮಗೆ ಗೊತ್ತಾಗ್ತಾ ಇಲ್ಲ ಇಲ್ಲಿ ಜಾತಿಗಳನ್ನು ಎತ್ತಿ ಕಟ್ಟೋದು ಅಥವಾ ಜಾತಿಗಳಿಗೆ ಈ ಥರ ಈ ವಿಚಾರಗಳನ್ನು ಮುಂದಿಡೋದು ಅಧಿಕಾರಿಗಳ ಅಂತ ನನಗೆ ಇಲ್ಲಿ ಕ್ವಶನ್ ಆಗ್ತಿದೆ ಯಾಕಂದ್ರೆ ಇಲ್ಲಿ ಯಾರೂ ಅಡೆತಡೆಗಳು ಬಾಡ್ತಾ ಇಲ್ಲ ನಿಯತ್ತಾಗಿ ಬಂದಿದ್ದೀವಿ ನಿಯತ್ತಾಗಿ ಹೋಗ್ತಾ ಇದ್ದೀವಿ ಇಲ್ಲಿ ಏನಾದರೂ ನಾವು ಕೂಗ್ತಿದ್ದೀವ ಏನಾದರೂ ಒಂದು ಜಾತಿಗೆ ಸಂಬಂಧಪಟ್ಟ ವಿಚಾರ ನಾವು ಹೇಳ್ತಿದ್ದೀವ ಸೈಲೆಂಟಾಗಿ ಬಂದು ನಮ್ದು ಏನಿದೆ ಪ್ರೇಯರ್ ಆ ಪ್ರೇಯರನ್ನು ಮಾಡೋಕ್ಕೂ ನಮಗೆ ಅನುಮತಿ ಇಲ್ವಾ ಪುರಾತನ ಕಾಲದಿಂದ ನಮಗಿದೆ ಅದಕ್ಕೆಲ್ಲ ಸಾಕ್ಷಿಗಳಲ್ಲಿದೆ ಪ್ರತಿಯೊಂದು ಸಾಕ್ಷಿಗಳಿದೆ ಏನು ನೆನ್ನೆ ಮೊನ್ನೆ ನಾವು ಏನಲ್ಲಿ ಇಟ್ಟಿಲ್ಲ ಪುರಾತನ ಕಾಲದಿಂದ ತಂದು ಇದೆ ಅದಕ್ಕೋಸ್ಕರ ಇಲ್ಲಿ ಮೇಲಾಧಿಕಾರಿಗಳು ಯಾರು ಇದ್ದಾರೋ ದಯವಿಟ್ಟು ಈ ಅಧಿಕಾರಿಗಳಿಗೆ ನೀವು ಸೂಚನೆ ಕೊಡುವಾಗ ಅವರಿಗೆ ಯಾವ ರೀತಿ ಸೂಚನೆ ಕೊಡಬೇಕು ಅಂತೇಳಿ ಒಂದು ಮನದಟ್ಟ ಮಾಡಿಕೊಂಡು ಸೂಚನೆ ಕೊಟ್ಟಿದ್ರೆ ಇಲ್ಲಿ ಯಾವುದೇ ಅಡೆತಡೆಗಳು ಬರಲ್ಲ ಇನ್ನು ಮುಂದಕ್ಕೆ ಆ ಥರದ ಅಡೆತಡೆಗಳು ಬರದ ರೀತಿಯಲ್ಲಿ ನಿಯತ್ತಾಗಿ ನಾವು ಬಂದು ನಿಯತ್ತಾಗಿ ನಮಗೆ ಹೋಗೋಕ್ಕೆ ಅವಕಾಶ ಮಾಡಿಕೊಡಿ ಅಂತೇಳಿ ಕೇಳ್ಕೊಳ್ತಾ ಇದ್ದೀವಿ ಮೊಹಮಮದ್ ಅದಿಕ್ ಅಬ್ದುಲ್ಕಾದರ್ ಉಪಸ್ಥಿತರಿದ್ದರು